ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ ಕಾರ್ಯಾಚರಣೆಯಲ್ಲಿ ಗ್ರಾಮೀಣ ಮಹಿಳೆಯರು ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಗ್ರಾಮದಲ್ಲಿ ಸ್ವಚ್ಛತೆ ಕಾಪಾಡುವಲ್ಲಿ ಈ ಮೂಲಕ ಗ್ರಾಮಗಳನ್ನು ಓಡಿಎಫ್+ ಮಾದರಿ ಗ್ರಾಮಗಳಾಗಿ ನಿರ್ಮಾಣ ಮಾಡುವಲ್ಲಿ ಗುರುತರ ಪಾತ್ರ ವಹಿಸಿದ್ದಾರೆ.
ನಮಸ್ತೆ, ನನ್ನ ಹೆಸರು ರಾಜೇಶ್ವರಿ ಅಂತ. ಹೊಸಕೆರೆ ನಮ್ಮೂರು, ಮಧುಗಿರಿ ತಾಲೂಕು, ತುಮಕೂರು ಡಿಸ್ಟಿಕ್ಕು. ನಾನು ಸ್ವಚ್ಛವಾಹಿನಿ ಡ್ರೈವರು ಮಾತಾಡ್ತಾ ಇರೋದು. ಇದರಿಂದ ನಮಗೆ ಆಗಿರೋ ಉಪಯೋಗ, ಫಸ್ಟು ನಾವು ನಮ್ಮ ಸಂಘದಲ್ಲಿ ಈ ಥರ ಬಂತು, ಲೇಡಿ ಡ್ರೈವರ್ ಆಗಬೇಕು ಅಂತ ನಾವು ಸ್ವಸಹಾಯ ಸಂಘದಲ್ಲಿ LCRP ಕೆಲಸ ಮಾಡ್ತಾಯಿದ್ವಿ. ಮತ್ತು ನಾವು ಕೆಲಸ ಮಾಡ್ತಾಯಿದ್ವಿ. ಇದರಿಂದ ಸಂಘದಲ್ಲಿ, ಸ್ವಸಹಾಯ ಸಂಘದಲ್ಲಿ ಡ್ರೈವರು ಲೇಡೀಸ್ ಬೇಕು ಅಂದಿದ್ದಕ್ಕೆ ನಾವು ಹೋಗಿ ಟ್ರೈನಿಂಗ್ ತೊಗೊಬಂದು, ಇದ್ರ ನಮ್ಮೂರಲ್ಲೂ ಕಸ ಜಾಸ್ತಿ ಅಲ್ಲಲ್ಲೇ ಇರೋದು. ಅವಾಗ 2 ದಿನಕ್ಕೊಂದ್ಸರಿ, 3 ದಿನಕ್ಕೊಂದ್ಸರಿ ಗಾಡಿ ಬರೋದು. ಈಗ ನಾವು ದಿನಕ್ಕೆ ಬಿಟ್ಟು ದಿನ ಗಾಡಿ ತೊಗೊಂಡು ಹೋಗ್ತೀವಿ. ನಮ್ಮೂರು ಸ್ವಚ್ಛವಾಗಿದೆ. ನಾವು ಅದರಿಂದ ಅನುಕೂಲನೇ ಆಗಿದೆ. ನನಗೂ ಇದು ತುಂಬ ದಿನದಿಂದ ಕನಸು ಕಲಿಬೇಕು ಅಂತ, ಅದು ಈ ಥರ ಮಾರ್ಗವಾಗಿ ನನಗೆ ಆಸೆ ತೀರ್ತು. ನನಗೂ ಖುಷಿಪಟ್ಟು ಈ ಜೀವನ ಮಾಡ್ತಾಯಿದ್ದೀನಿ, ಸಂತೋಷವಾಗಿದ್ದೀನಿ, ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ನನ್ನ ಹೆಸರು ಕಾವ್ಯ, ನಾನು ಮಧುಗಿರಿ ನಿವಾಸಿ ಆಗಿದ್ದೀನಿ. ನಾನು ರಾಜೇಶ್ವರಿ ಅನ್ನೋರ್ನ 5 ವರ್ಷಗಳಿಂದ ನೋಡ್ತಾ ಇದ್ದೀನಿ. ಅವರು ಒಬ್ರು ಮಹಿಳೆಯಾಗಿ ವಾಹನ ಚಾಲನೆ ಮಾಡ್ತಿದ್ದಾರೆ. ರಾಜೇಶ್ವರಿ ಅವರು ಸ್ವಚ್ಛ ವಾಹಿನಿಯಲ್ಲಿ ಚಾಲಕರಾಗಿ ಕೆಲಸ ಮಾಡ್ತಿರೋದು ನಮಗೆ ತುಂಬಾ ಹೆಮ್ಮೆ ಅನಿಸಿದೆ ಹಾಗೂ ಆದರ್ಶ ವ್ಯಕ್ತಿ ಅನ್ನೋ ಹಾಗೆ ಕಾಣ್ತಿದ್ದಾರೆ.
ನನ್ನ ಹೆಸರು ಶ್ರೀದೇವಿ ಅಶೋಕ್ ಕುರುಬತಳ್ಳಿ. ನಮ್ಮ ಊರು ಆಸಂಗಿಹಾಳ. ನಾವು ಮಲ್ಗಾಣ್ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಿದ್ದು. ನಮ್ಮ ತಂದೆ ತಾಯಿ ಕೂಲಿ ಕಾರ್ಮಿಕರು. ನಮ್ಮ ಮನೆಯಲ್ಲಿ 5 ಜನ ಇರೋದು. ಸ್ವಯಂ ಸಂಘದಿಂದ ಹಿಂಗೆ ಒಂದು ಕೆಲಸ ಬಿಟ್ಟಿದೆ ಅಂತ ಅನನ್ನ ಸರ್ ನಾನು ಹೋಗ್ತೀನಿ ಅಂತೇಳಿ ನಮ್ಮದು ಮೇಡಮರಿಗೆ ಹೇಳಿ ನಾನು ಸೆಲೆಕ್ಷನ್ ಆದೆ. ಸೆಲೆಕ್ಷನ್ ಆಗಿನ ಬಿಜಾಪುರ್ನ ಟ್ರೈನಿಂಗ್ ತೊಗೊಂಡು ಬಂದು ಇದು ಸ್ವಚ್ಛವಾಹಿನಿ ಗಾಡಿ ಓಡಿಸ್ತೀನಿ ರೀ ಸರಿ ಅಂತಂದಾಗನೆ ಸರಿ ಅಮ್ಮ ನೀನು ಓಡಿಸ್ತಿದ್ದೆ ಅಂದ್ರೆ ಓಡಿಸು ಅಂತ ಸರ್ ನಮ್ಮ ಕೈಯಲ್ಲಿ ಚಾವಿ ಕೊಟ್ಟರು. ಚಾವಿ ಕೊಟ್ಟು ಮೊದಲಿಗೆ ನಾನು ದೊಡ್ಡ ಗಾಡಿ ಅಂಥೇಳಿ ಹೆಂಗೆ ಹೊಡೆಯೋದು ಅಂತೇಳಿ ಅನ್ಸ್ತಿದ್ದೆ ರೀ. ಅನ್ಸ್ತಿರನ ಅವರು ಇಲ್ಲಮ್ಮ ನೀನು ಹೊಡಿತಿ ಅಂತೇಳಿ ಸರ್ ಎಲ್ಲರೂ ಮತ್ತು ಊರನ್ನ ಗ್ರಾಹಕರು, ಊರಿನ ಜನರೆಲ್ಲರೂ ಮತ್ತು ಮೆಂಬರ್ಗಳು ಎಲ್ಲರೂ ಸಪೋರ್ಟ್ ಮಾಡಿ ನಮಗೆ ಪ್ರೋತ್ಸಾಹ ನೀಡಿದರು. ವಿಜಯಪುರ ಜಿಲ್ಲೆ ಆಲ್ಮೇಲ್ ತಾಲೂಕಿನ ಮಲ್ಗಾಣ್ ಗ್ರಾಮದಲ್ಲಿ 1971 ಕುಟುಂಬದವರು 10,765 ಜನಸಂಖ್ಯೆ ಇದೆ. ಮಲ್ಗಾಣ್ ಗ್ರಾಮದಲ್ಲಿ 4 ಹಳ್ಳಿಗಳು ಬರುತ್ತೆ. ಅವುಗಳೆಂದರೆ ಸೊಂಜಾಳ್, ಮಲ್ಗಾಣ್, ಆಸಂಗ್ಯಾಳ್, ಮಂಗಳೂರು. ಈ ಹಳ್ಳಿಗಳಲ್ಲಿ ಮಲ್ಗಾಣ್ ಅಂತ ದೊಡ್ಡ ಹಳ್ಳಿ ಎಲ್ಲ ಒಳಪಟ್ಟು ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ.